Prajavani ಯ ವೀಕ್ಷಕರಿಗೆ, ಓದುಗರಿಗೆ ಅಜಿತ್ ಕಾರಂತ್ ಮಾಡುವ ಯುಗಾದಿಯ ಶುಭಾಶಯಗಳು. ವಿಶ್ವಾವಸು ನಾಮ ಸಂವತ್ಸರ ನಿಮಗೆ ಶುಭವನ್ನು ಕೊಡಲಿ. ಕನ್ಯಾ ರಾಶಿಯವರು ಕಾತುರರಿಂದ ನಿರೀಕ್ಷಿಸ್ತಾ ಇದ್ದೀರಿ ನಮ್ಮ ರಾಶಿ ಫಲ ಹೇಗಿದೆ ಎನ್ನುವುದಾಗಿ. ಸಪ್ತಮದಲ್ಲಿ ಷಡ್ಗ್ರಹ ಯೋಗ, ಇದೊಂದು ಸ್ವಲ್ಪ ಮಟ್ಟಿಗೆ ಗಮನಿಸಲೇಬೇಕಾದಂತಹ ಒಂದು ಯೋಗ. ರವಿಚಂದ್ರ, ಬುಧ, ಶುಕ್ರ, ಶನಿ, ರಾಹು ಇವರು ಸಪ್ತಮದಲ್ಲಿ ಇರುವ ಕಾರಣ ದೃಗ್ದೋಷ ಅಂದರೆ ದೃಷ್ಟಿದೋಷ ಉಂಟಾಗಬಹುದು. ಸ್ವತಃ ನಿಮಗೆ ನೇತ್ರ ಬಾಧೆ ಉಂಟಾಗಬಹುದು ಅಥವಾ ಬೇರೆಯವರು ನಿಮ್ಮ ಮೇಲೆ ದೃಷ್ಟಿ ದೋಷವನ್ನು ಮಾಡುವ ಸಾಧ್ಯತೆ ಇದೆ. ಶತ್ರು ಸಂವಾದ, ನಿತ್ಯವೂ ಕೂಡ ಶತ್ರುಗಳಲ್ಲಿ ಸಂಘರ್ಷ. ಗಮನ ಗಮನೇ ವೃಥಾ ಅಂದರೆ ನೀವು ಸುಮ್ಮನೆ ಯಾವುದೇ ಕಾರಣ ಇಲ್ಲದೆ ತಿರುಗಾಟವನ್ನು ಮಾಡುವಂತಹ ಯೋಗ ಇದೆ. ದುಃಖ ವಾರ್ತಾಶ್ರವಣ ಹಾಗೂ ಸ್ವಲ್ಪ ಮಟ್ಟಿನ ಸುಖ ಪ್ರಾಪ್ತಿ ಎನ್ನುವಂತಹ ಯೋಗವೂ ಇದೆ. ಕಾರಣ ಏನು ಅಂದರೆ ಸಪ್ತಮದಲ್ಲಿ ಚಂದ್ರನಿದ್ದಾನೆ. ಇನ್ನು ವೈವರ್ಣಂ ಕಲಹಂ ಅತೀವ ಅಂದರೆ ನಮ್ಮ ವರ್ಣದವರಲ್ಲದೆ ಬೇರೆ ವರ್ಣದವರ ಜೊತೆಯಲ್ಲಿ ಸದಾ ಕಲಹವನ್ನು ನೀವು ಕಟ್ಟಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಸ್ತ್ರೀ ಹೇತುಕಂ ಜನಯತಿ ಸಪ್ತಮೇ ಅಶುಭಂ, ಇದು ಗಮನಿಸಬೇಕಾದ್ದು. ಕೇವಲ ಕನ್ಯಾ ರಾಶಿಯ ಸ್ತ್ರೀಯರಿಗೆ ಅಥವಾ ಪುರುಷರಿಗೆ ಎನ್ನುವುದಾಗಿ ವರ್ಗಭೇದ ಇಲ್ಲ. ಸ್ತ್ರೀಯರಿಗೂ ಪುರುಷರಿಗೂ ಇಬ್ಬರಿಗೂ ಕೂಡ ಸ್ತ್ರೀ ನಿಮಿತ್ತವಾಗಿ ಒಂದು ಅಶುಭದ ಅನುಭವ ನಿಮಗೆ ಆಗುತ್ತದೆ. ಇನ್ನು ಸಪ್ತಮದಲ್ಲಿಯೇ ಶನಿಯು ಇರುವುದರಿಂದ ಗಚ್ಚತ್ಯಧ್ವಾನಂ, ನೀವು ಯಾವುದಾದರೂ ಒಂದು ಸಂಚಾರವನ್ನು ಕೈಗೊಂಡಿದ್ದರೆ ಅಲ್ಲಿ ಅನೇಕ ಅವಘಡಗಳು ಸಂಭವಿಸುತ್ತವೆ. ಆದ್ದರಿಂದ ಸಂಚಾರದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ ಎನ್ನುವುದಾಗಿ ಹೇಳುವುದಕ್ಕೆ ಬಯಸ್ತೇನೆ. ಹಾಗೂ ಸಪ್ತಮದ ರಾಹುವಿನಿಂದ ಸ್ವಲ್ಪ ಮಟ್ಟಿನ ನಾಶದ ಅನುಭವ ನಿಮಗೆ ಉಂಟಾಗುತ್ತೆ. ಆದರೆ ಇದೇ ರಾಹು ಸ್ವಲ್ಪ ದಿವಸಗಳ ನಂತರ ಷಷ್ಠ ಸ್ಥಾನವನ್ನು ಪ್ರವೇಶ ಮಾಡ್ತಾನೆ. ಆವಾಗ ವೈರಿನಾಶದಂತಹ ಶುಭ ಫಲವನ್ನು ನೀವು ಕಾಣ್ತೀರಿ. ಈಗ ಸದ್ಯ ಜನ್ಮರಾಶಿಯಲ್ಲಿ ಇರುವಂತಹ ಕೇತು ದೇಹ ಕ್ಷಯವನ್ನುಂಟು ಮಾಡಿದ್ದ. ಈಗ ಮುಂದೆ ಅವನು ವ್ಯಯಸ್ಥಾನಕ್ಕೆ ಹೋಗ್ತಾನೆ. ಹಾಗೆ ಅಧಿಕ ವ್ಯಯವನ್ನು ನೀವು ಅನುಭವದಿಂದ ಕಂಡುಕೊಳ್ತೀರಿ. ಆದರೆ ಇಷ್ಟೆಲ್ಲ ಇದ್ದರೂ ಕೂಡ ದಶಮದ ಅಂಗಾರಕ ನಿಮ್ಮನ್ನು ಕೈ ಹಿಡಿತಾ ಇದ್ದಾನೆ. ಮಹೀಜೆ ವಿವಿಧ ಧನಾಪ್ತಿ, ಕೈಗೊಳ್ಳುವಂತಹ ಬೇರೆ ಬೇರೆ ರೀತಿಯ ಉದ್ಯೋಗ ವ್ಯವಹಾರಗಳಲ್ಲಿ ನೀವು ಧನಲಾಭವನ್ನು ಕಾಣ್ತೀರಿ ಹಾಗೂ ಕೊನೆಯಲ್ಲಿ ಒಂದು ಜಯವನ್ನು ಕೂಡ ನೀವು ಕಾಣ್ತೀರಿ. ಇನ್ನು ಮೂರರ ಮಾಂದಿಯ ಕಾರಣದಿಂದ ಸಾಹಸ ಪ್ರವೃತ್ತಿಯಿಂದ ಕಾರ್ಯಸಿದ್ಧಿಯನ್ನು ನೀವು ಗಳಿಸ್ತೀರಿ. ಸಹೋದರನಿಗೆ ಸಂಕಷ್ಟ ಎದುರಾದೀತು, ಆ ಬಗ್ಗೆ ಲಕ್ಷ್ಯವನ್ನು ವಹಿಸಿ. ಇನ್ನು ವರ್ಷದ ಆದಾಯ ಹೇಗಿದೆ? ವಿದ್ಯೆ ಹಾಗೂ ಗಳಿಸುವಂತಹ ಧನ ಮತ್ತು ನಮ್ಮ ದೇಹದಲ್ಲಿ ಇರಬಹುದಾದಂತಹ ಆರೋಗ್ಯ ಮತ್ತು ಆಯುಸ್ಸು ಇವುಗಳನ್ನೆಲ್ಲ ಗಮನಿಸಿ 15ಕ್ಕೆ 14 ಆದಾಯವಾದರೆ ಕೇವಲ 2 ಮಾತ್ರ ವ್ಯಯ. ಹಾಗಾಗಿ ಆಯವ್ಯಯ ಪಟ್ಟಿಯನ್ನು ನೋಡಿದರೆ ಕನ್ಯಾ ರಾಶಿಯವರಿಗೆ ವಿಶ್ವಾವಸು ನಾಮ ಸಂವತ್ಸರ ಬಹಳ ಚೆನ್ನಾಗಿಯೇ ಇದೆ. ಇನ್ನು 3 ಗ್ರಹರು ಲತ್ತಾ ಫಲವನ್ನು ಕೊಡ್ತಾ ಇದ್ದಾರೆ. ಯಾರೆಲ್ಲ ಅಂತ ನೋಡಿದರೆ ರವಿ ಮೊದಲಿಗೆ ಉತ್ತರ ನಕ್ಷತ್ರ ಕನ್ಯಾ ರಾಶಿಯವರಿಗೆ 13/4/2025ರಿಂದ 27/4/2025ರವರೆಗೂ, ಹಸ್ತ ನಕ್ಷತ್ರದವರಿಗೆ 27/4/2025ರಿಂದ 11/5/2025ರವರೆಗೂ, ಚಿತ್ತಾ ನಕ್ಷತ್ರ ಕನ್ಯಾ ರಾಶಿಯವರಿಗೆ 11/5/2025ರಿಂದ 25/5/2025 ಇಲ್ಲಿಯವರೆಗೆ ರವಿಲತ್ತ ಎನ್ನುವಂತಹ ಕಾಲ. ಇದರ ಫಲ ಸರ್ಕಾರದಿಂದ ವಿರೋಧ, ಅಧಿಕಾರಿಗಳಿಂದ ಹಾನಿ ಹಾಗೂ ತಂದೆಗೆ ಸಂಕಷ್ಟ. ಸೂಕ್ತ ಪರಿಹಾರ ಸೂರ್ಯಾರಾಧನೆ ಮತ್ತು ಆದಿತ್ಯ ಹೃದಯ ಪಠನ. ಇನ್ನು ಕುಜಲತ್ತ ಉತ್ತರ ನಕ್ಷತ್ರ ಕನ್ಯಾ ರಾಶಿಯವರಿಗೆ 6/6/2025ರಿಂದ 30/6/25ರವರೆಗೂ, ಹಸ್ತ ನಕ್ಷತ್ರದವರಿಗೆ 30/6/25ರಿಂದ 23/7/25ರವರೆಗೆ, ಚಿತ್ತಾ ನಕ್ಷತ್ರ ಕನ್ಯಾ ರಾಶಿಯವರಿಗೆ 23/7/2025ರಿಂದ 13/8/25ರವರೆಗೆ ಕುಜಲತ್ತ ಕಾಲಫಲ. ಇದರಲ್ಲಿ ಉಷ್ಣವ್ಯಾಧಿ ಮತ್ತು ಸಹೋದರನಿಂದ ಸಹೋದರನಿಗೆ ಪೀಡೆ. ಇದಕ್ಕೆ ಸೂಕ್ತ ಪರಿಹಾರ ಸುಬ್ರಹ್ಮಣ್ಯನ ಆರಾಧನೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿಯವರಿಗೆ 18/11/2025ರಿಂದ 28/11/25ರವರೆಗೆ ಶುಕ್ರಲತ್ತ ಕಾಲ. ಹಸ್ತ ನಕ್ಷತ್ರದವರಿಗೆ 28/11/25ರಿಂದ 9/12/25ರವರೆಗೂ, ಚಿತ್ತಾ ನಕ್ಷತ್ರ ಕನ್ಯಾ ರಾಶಿಯವರಿಗೆ 9/12/2025ರಿಂದ 20/12/2025 ಇಲ್ಲಿಯವರೆಗೆ ಶುಕ್ರಲತ್ತ ಕಾಲ ಫಲ. ಸಂಗಾತಿಯಿಂದ ವಿರಹ ಹಾಗೂ ಸಂಗಾತಿಗೆ ಪೀಡೆ. ಸೂಕ್ತ ಪರಿಹಾರ ಗೋಸೇವೆ ಮತ್ತು ದುರ್ಗಾರಾಧನೆ. ಕನ್ಯಾ ರಾಶಿಯವರು ಸಮಗ್ರವಾಗಿ ಇಡೀ ವರ್ಷದಲ್ಲಿ ನಾಗಾರಾಧನೆಯನ್ನು ಮಾಡುವುದು ಅತ್ಯಂತ ಶ್ರೇಯಸ್ಸು. ಶ್ರೀರಾಮನ ಪೂಜೆಯನ್ನು ಮಾಡಿ, ಗಣಪತಿಯ ಆರಾಧನೆ, ಸುಬ್ರಹ್ಮಣ್ಯನ ವಿಶೇಷವಾದ ಜಪಾನುಷ್ಠಾನ ಹಾಗೂ ನರಸಿಂಹಾರಾಧನೆ, ನರಸಿಂಹ ಕ್ಷೇತ್ರ ಸಂದರ್ಶನ, ರೇಣುಕಾ ಆರಾಧನೆ, ರೇಣುಕಾ ಕ್ಷೇತ್ರ ಸಂದರ್ಶನ ಹಾಗೂ ಶ್ರೀನಿವಾಸ ದರ್ಶನ ಇವುಗಳನ್ನು ಮಾಡುವುದರಿಂದ ಕನ್ಯಾ ರಾಶಿಯವರು ನಿಮಗೆ ಇರುವಂತಹ ಎಲ್ಲ ಆಪತ್ತು ವಿಪತ್ತುಗಳನ್ನು ಪರಿಹಾರ ಮಾಡಿಕೊಂಡು ಸಂಪತ್ತನ್ನು ಕಾಣುವಂತಾಗತ್ತೆ. ವಿಶ್ವಾವಸು ನಾಮ ಸಂವತ್ಸರ ನಿಮಗೆ ಶುಭವನ್ನು ತರಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು.